ಸರ್, ನೀವು ನಿಂತ್ಕೊಳ್ಳಿ ಸರ್.
ನೀವು ನಿಂತ್ಕೊಳ್ಳಿ.
ಕೇಳಿ ಬ್ರೋ, 18ನೇ ವರ್ಷದ ಹುಟ್ಟಿದಬ್ಬ ತುಂಬ ಸಂಭ್ರಮಾಚರಣೆ ಇತ್ತು, ಹೇಗೆ ಅನ್ನಿಸ್ತಾ ಇದೆ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಮತ್ತು ಎಲ್ರಿಗೂ ಧನ್ಯವಾದ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಮ್ಮ ರಾಕಿ ಅಣ್ಣ ಅಂತ ಒಬ್ರು ಇದ್ದಾರೆ, ಅವ್ರು ಸರ್ಪ್ರೈಸ್ ಕೊಟ್ಟಿದ್ದು ನನಗೆ. ಎಲ್ಲ ಬಂದಿರೋ ಎಲ್ಲರಿಗೂ thanks. ನಾನು ಏನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ಅಪ್ಪ ಹೆಸರಿರೋದ್ರಿಂದ ಅವರು ಆ ಪ್ರೀತಿಗೋಸ್ಕರ ಬಂದಿದ್ದಾರೆ. ಸೊ ಎಲ್ರಿಗೂ thank you ಹೇಳ್ತೀನಿ ಅಷ್ಟೇ. ನನಗೆ ಆ್ಯಕ್ಚುಲಿ ಸೆಲೆಬ್ರೇಷನ್ ಎಲ್ಲ ಅಷ್ಟೊಂದು ಇಷ್ಟ ಇಲ್ಲ, ಬಟ್ ಇಷ್ಟು ಪ್ರೀತಿ ನೋಡ್ತಿರೋದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ನನ್ನ ಬರ್ತಡೇಗೆ ಇವ್ರು ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂದರೆ it feels happy ಅಷ್ಟೆ.
18 ಅನ್ನೋದು ಒಂದು ಒಳ್ಳೆ ನಂಬರ್, ಯಾಕಂದರೆ 18 ಇಯರ್ಸಿಂದ ವೋಟಿಂಗ್ ರೈಟ್ಸ್ ಸಿಗೋದು ಪ್ರತಿಯೊಂದು ಇದಾಗುತ್ತೆ. 18 ಇಯರ್ ಆಗಿದೆ, ನೆಕ್ಸ್ಟ್ ಏನೇನೆಲ್ಲ ಮಾಡಬೇಕಂತ ಇದೆ?
ಅದೇ 18ನೇ ವರ್ಷ ಅಂದರೆ ಏನೋ ಒಂಥರ ಸ್ಪೆಷಲ್, ಎಲ್ಲರೂ ಒಂಥರ ಸ್ಪೆಷಲಾಗಿ ಟ್ರೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ಲೈಸೆನ್ಸ್ ಸಿಗುತ್ತೆ, ವೋಟಿಂಗ್ ಸಿಗುತ್ತೆ ಅಂತೆಲ್ಲ. ಬಟ್ ನನಗೆ ಏನಂದರೆ it's just a number. ನಿನ್ನೆ ಹೆಂಗಿತ್ತು ಇವತ್ತು ಒಂದು ದಿವಸ ಅಷ್ಟೇ. ಬಟ್ ಇವತ್ತು ಬರ್ತಡೇ, ಮತ್ತು ನಾಳೆ ನಾರ್ಮಲ್ ಡೇ ಆಗುತ್ತೆ. ಸೊ 18 ಅನ್ನೋದ್ರಲ್ಲಿ ಏನು ಸ್ಪೆಷಲ್ಲು ಇದೆ, ಬಟ್ ನನಗೆ ಅಷ್ಟು ನಾರ್ಮಲ್ ಅಷ್ಟೇ.
ಒಂದೇ ಸಿನಿಮಾ ಮಾಡಿರೋದು, ಮೊದಲನೇ ಸಿನಿಮಾದಲ್ಲಿ ತುಂಬ ಆ್ಯಕ್ಟಿಂಗಲ್ಲೂ ಕೂಡ ತುಂಬ ಅಪ್ರಿಷಿಯೇಷನ್ ಸಿಕ್ಕಿದೆ, ತುಂಬ ದೊಡ್ಡ ದೊಡ್ಡ ಸ್ಟಾರ್ಗಳು ಅವೆಲ್ಲ. ನೆಕ್ಸ್ಟ್ ಇವಾಗ ಯಾವ್ಯಾವೆಲ್ಲ ಮೂವೀಸ್ ಮಾಡ್ಬೇಕಂತ ಇದ್ದೀರಾ, ಯಾವ ಥರ ಮಾಡ್ಬೇಕಂತಿದ್ದೀರಾ?
ಇವಾಗ ಯಾವುದು ನಾನು ಕೇಳಿಲ್ಲ. ಅಪ್ಪ ಮೋಸ್ಟ್ಲಿ ಕೇಳಿರ್ಬೋದು, ನಂಗೆ ಗೊತ್ತಿಲ್ಲ. ಬಟ್ ಇವಾಗ ಗುರು ಶಿಷ್ಯರು ಆದಮೇಲೆ ಇನ್ನೂ ಯಾವುದೂ ಮೂವಿ ಮಾಡಿಲ್ಲ. ಬಟ್ ನೋಡ್ತೀನಿ, ನಾನು ಮುಂದೆ ಸ್ಟಡೀಸ್ ಮುಗಿಸ್ಕೊಂಡು ಎಕ್ಸ್ಪ್ಲೋರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನಂಗೆ ಯಾವ ಕ್ಯಾರೆಕ್ಟರ್ಸ್ ಇಷ್ಟ ಆಗುತ್ತೋ.
ನಿಮ್ಗೆ ಯಾವ ಥರ ಮಾಡಬೇಕು ಅಂತ ಆಸೆ ಇದೆ?
ಸರ್ ನೀವು
ಲೈಕ್ ಆ್ಯಕ್ಚುಲಿ ಅಪ್ಪ ನೋಡಿದ್ರೆ ತುಂಬ ಲವ್ಲಿ ಸ್ಟಾರ್ ಅವರು. ಸೊ ನಿಮ್ದು ಮಾಸ್ ಸ್ವಲ್ಪ ಲುಕ್ ಇದೆ.
ನೀನು ಮಾಸ್ ಥರ ಎಂಟ್ರಿ ಕೊಟ್ಟಿದ್ದೆ
ಇವರು ಫಸ್ಟ್ ಮೂವಿ ಬಂದಾಗ ಅವ್ರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಆಡಿಷನ್ಸಿಂದ ಹೋಗಿರ್ತಾರೆ ಮತ್ತು ಅವ್ರದ್ದೇ ಆ ಡಿಫಿಕಲ್ಟೀಸ್ ಇರುತ್ತೆ. ಡೈರೆಕ್ಟರ್ ಯಾವ್ದು ಹೇಳಿರ್ತಾರೋ ಅದಕ್ಕೆ ಇವ್ರಿಗೆ ಒಪ್ಪಿಗೆ ಆಗಲೇಬೇಕು. ಇವರು ಇದನ್ನು ನಾನು ಮಾಡ್ತೀನಿ ಅಂತ ಚಾಯ್ಸ್ ಮಾಡೋಕ್ಕಾಗಲ್ಲ. ಸೊ ಅದೇ ಸ್ಟ್ರಾಟಜಿ ನನಗೂ ಉಪಯೋಗ ಆಗುತ್ತೆ. ಯಾಕಂದರೆ ನಾನು ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ ನಾನು ಇದೇ ಕ್ಯಾರೆಕ್ಟರ್ ಮಾಡ್ತೀನಿ ಅಂತ. ಯಾವ್ದು ಒಳ್ಳೇದು ಬರುತ್ತೋ ಅಥವಾ ಯಾವ್ದು ನನಗೆ ಸೂಟ್ ಆಗುತ್ತೋ ಅದನ್ನು ಮಾಡ್ತೀನಿ ಅಷ್ಟೇ.
ಸರ್, ಮಗನ ಬರ್ತಡೇ.
ಸೊ ಮಗನ ಬರ್ಡೇ 18th year birthday. ನನ್ನ ಬರ್ಡೇ ಡೇಟು 18th. So ಹಂಗಾಗಿ 18th ಅನ್ನೋದು ಎಲ್ಲರ ಲೈಫಲ್ಲೂ ಸ್ಪೆಷಲ್. ಅವ್ನು ಹೇಳ್ದಾಗೆ ಮಗು ಥರ ಟ್ರೀಟ್ ಮಾಡ್ತಾ ಇದ್ದವರು 18 ಇಯರ್ಸ್ ಆಗಿದ್ದ ಕೂಡಲೇ ಒಂದು ವೋಟರ್ ID ಸಿಗುತ್ತೆ, ವೋಟಿಂಗ್ ಕೆಪಾಸಿಟಿ ಸಿಗುತ್ತೆ, ಮತ್ತು ಡ್ರೈವಿಂಗ್ ಲೈಸೆನ್ಸ್ಗಳು ಸಿಗುತ್ತೆ. ಮಗ ದೊಡ್ಡವನಾದ ಅನ್ನೋದಕ್ಕೊಂದು ಕುರುಹು 18 ಇಯರ್ಸ್ ಅನ್ನೋದು. 18 ಇಯರ್ಸ್ ಆದಮೇಲೆ ಆಗ್ತಾ ಇದ್ದಂಗೆ ಅವನಿಗೊಂದು ರೆಸ್ಪಾನ್ಸಿಬಿಲಿಟಿನೂ ಸ್ಟಾರ್ಟ್ ಆಗುತ್ತೆ. ನಾನು ದೊಡ್ಡವನಾದೆ, ಆ ರೆಸ್ಪಾನ್ಸಿಬಿಲಿಟಿ ಇನ್ನು ಅವನು ಡಿಸಿಷನ್ಗಳನ್ನ ಅವನೇ ತೊಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಆ ವಿಷಯದಲ್ಲಿ ನನ್ನ ಮಗನ ಬಗ್ಗೆ ತುಂಬ ಹೆಮ್ಮೆ ಅನಿಸುತ್ತೆ. ಅವನ ರೆಸ್ಪಾನ್ಸಿಬಿಲಿಟಿ ಏನಿದೆ ಅವನೇ ತಗೊಳ್ತಾನೆ. ನನಗಿಂತ ತುಂಬ ಡಿಸಿಪ್ಲಿನು, ಆಮೇಲೆ ಕೆಲಸನ ನನಗಿಂತ ಜಾಸ್ತಿ ಪ್ರೀತಿಸ್ತಾನೆ, ಸಿನಿಮಾನ ಸ್ಪೆಷಲಾಗಿ ನನಗಿಂತ ತುಂಬ ಜಾಸ್ತಿ ಪ್ರೀತಿಸ್ತಾನೆ. ಸೊ ಹಾಗಾಗಿ ನೆಕ್ಸ್ಟ್ ಅವನ ಕೆರಿಯರ್ ಏನಿದೆ, ನಾನು ಸಂಪೂರ್ಣವಾಗಿ ಡಿಸಿಷನ್ ಅವನಿಗೆ ಬಿಟ್ಟಿದ್ದೀನಿ. ಇನ್ಮೇಲೆ ನಿನ್ನ ಕೆರಿಯರ್ ಏನಿದೆ ಅದು ನಿನ್ನ ಜವಾಬ್ದಾರಿ, ನಿನ್ನ ಡಿಸಿಷನ್ನು ನೀನೇ ತೊಗೊಳ್ಬೇಕು. ನಿನ್ಗೇನೋ ಡಿಫಿಕಲ್ಟೀಸ್ ಆದಾಗ, ಡಿಸಿಷನ್ ತೊಗೊಳೋದಕ್ಕೆ ಆಗ್ತಾ ಇಲ್ಲ ಅಂದಾಗ ನನ್ನನ್ನು ಒಂದು ಮಾತು ಕೇಳು, ನನ್ನ ಅನುಭವದಲ್ಲಿ ನಾನು ಏನು ಅನಿಸುತ್ತೆ ನಾನು ಅದನ್ನು ಹೇಳ್ತೀನಿ ಅಂತ ಹೇಳಿ. ಸೊ ತುಂಬ ಅದೃಷ್ಟ ಮಾಡಿದ್ದೀನಿ ಇಂಥ ಮಗನ್ನ ಅಂಥ ಮಗಳನ್ನೆಲ್ಲ ಪಡೆಯೋದಕ್ಕೆ. ಆ್ಯಂಡ್ ನಿಮ್ಮ ಅಭಿಮಾನ ಆಶೀರ್ವಾದ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ, ಅವನ ಮೇಲೆ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ.
ಸರ್, 18 ಇಯರ್ಸ್ ಆಯಿತು, ಏನು ಸ್ಪೆಷಲ್ ಗಿಫ್ಟ್ ಕೊಟ್ಟಿದ್ದೀರಾ ಸರ್?
ಸ್ಪೆಷಲ್ ಗಿಫ್ಟ್ ಅಂದರೆ ಆ್ಯಕ್ಚುಲಿ ನಾವು ಗಿಫ್ಟ್ ಕೊಡೋದಲ್ಲ, ಅವನೇ ನಮಗೆ ಹುಟ್ಟುತ್ತಾ ಹುಟ್ಟುತ್ತಾ ಗಿಫ್ಟ್ ಕೊಟ್ಬಿಟ್ಟಿದ್ದಾನೆ. ನನ್ನ ಮಗ LKG UKGಯಿಂದನೂ ಇಲ್ಲಿವರೆಗೂ ಡಿಸ್ಟಿಂಕ್ಷನ್ನೇ. ಇವು ನೀವು ಹೇಳಿದಾಗೆ ನಿಮ್ಮ ಆಶೀರ್ವಾದದಿಂದ ಅವನು ಸಿನಿಮಾಗೆ ಏನು ಎಂಟ್ರಿ ಆದ ಅಲ್ಲೂ ಸಹ ಅವನ ಪರ್ಫಾರ್ಮೆನ್ಸ್ಗೆ ಅದ್ಭುತವಾದಂಥ ಅಪ್ರಿಷಿಯೇಷನ್ ನಿಮ್ಮೆಲ್ಲರಿಂದ ಸಿಕ್ಕಿದೆ, ಕರ್ನಾಟಕದ ಜನತೆಯಿಂದ. ಅದೇ ಅವ್ನು ನನಗೆ ಕೊಡ್ತಾರಂಥ ಗಿಫ್ಟು. ನಾನು ಅವ್ನಿಗೆ ಏನು ಕೊಡ್ತಾ ಇದ್ದೀನಿ ಬರ್ಡೇ ಗಿಫ್ಟು ಅನ್ನೋದೆಲ್ಲ, ಅವ್ನ ಬರ್ಡೇಗೆ ಅಂತ ಸ್ಪೆಷಲ್ ಗಿಫ್ಟ್ ಕೊಡಬೇಕಂದ್ರೆ ನಾನು ದೇವರಲ್ಲಿ ಕೇಳ್ಕೊಳ್ಳೋದು, ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ ಭಗವಂತ ಅವನಿಗೆ ಸಂಪೂರ್ಣ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಯಶಸ್ಸು, ಕೀರ್ತಿ, ಲಾಭ, ಅಷ್ಟೈಶ್ವರ್ಯ ಎಲ್ಲ ಒಂದು ಇಡೀ ಹೆಚ್ಚಿಗೆ ಕೊಟ್ಟು ಕಾಪಾಡಲಿ ಅಂತ, ನಿಮ್ಮ ಅಭಿಮಾನ ಹೆಚ್ಚಿಗೆ ಸಿಗಲಿ ಅಂತ ಹಾರೈಸ್ತೀನಿ ನಾನು.
ಸರ್, ನಿಮಗೆ ಯಾವ ಥರ ನೋಡಬೇಕು ಅಂತ ಆಸೆ ಸರ್ ನಿಮ್ಮ ಮಗನ ಸಿನಿಮಾದಲ್ಲಿ?
ನನ್ನ ಮಗನ ನಾನು ಮಾಸೆ, ನೋ ಕ್ಲಾಸ್, ಮಾಸೆ ಮಾಸಾಗೆ ನೋಡ್ಬೇಕಂತ ಅವನೇ ನನಗೆ ತುಂಬ ಆಸೆ.
ಮಾಸ್.
ಸೊ ಅವನಿಗೂ ಆ ಲುಕ್ಕು ಗಿಕ್ಕು ಅಪೀಲು, ಅವನ ಮೆಂಟಲ್ ಸ್ಟೇಟಸ್ಸು ಎಲ್ಲನೂ ಅದೇ ರೀತಿ ಇದೆ. ಸೊ ಅವನು ಮಾಸ್ ಸೂಪರ್ ಸ್ಟಾರ್ ಆಗಬೇಕನ್ನೋದು ನನ್ನ ಆಸೆ.
ಸೊ ಅವ್ರು ಹೇಳ್ದಂಗೆ ಅಂದರೆ ಗೊತ್ತಿಲ್ಲ, ನೀವು ಆರ್ಡ್ರ್ ಯಾವ್ದನ್ನ ಲಾಕ್ ಮಾಡಿದ್ದೀರಾ ಸಿನಿಮಾಗಳು ಹೇಗೆ ಅಂತ, ನಿಮ್ಗೆ ಏನಾದ್ರು ಬಂದಿದ್ಯಾ ಆ ಥರ ಮಾಸ್ ಸಿನಿಮಾ?
ಬರ್ತಾ ಇದೆ ಸರ್, ಸುಮಾರು ಬರ್ತಾ ಇದೆ. ಬಟ್ ಈಗೇನಂದರೆ ಅವನ ಎಜುಕೇಷನ್ ಇದೆ, ಒಂದು ಸ್ವಲ್ಪ ಇನ್ನೊಂದು 2-3 ಇಯರ್ಸ್ ಎಜುಕೇಷನ್ ಆಗಿಬಿಡಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಆಮೇಲೆ ಈಗೇನಂದರೆ this is not the right age. ಈಗ ನಾನು ಅವನ್ನ ಸಿನಿಮಾಗೆ ಬಿಟ್ಬಿಡ್ತು ಅಂದರೆ ಈ ಕಡೆ ಚೈಲ್ಡ್ ಆರ್ಟಿಸ್ಟು ಅಲ್ಲ, ಈ ಕಡೆ ದೊಡ್ಡ ಹೀರೋನೂ ಅಲ್ಲ, ಆ ಥರ ಒಂದು ಏಜು. ಈ ಟೈಮಲ್ಲಿ ತುಂಬ ಯೋಚನೆ ಮಾಡಿ ಡಿಸಿಷನ್ ತೊಗೊಳ್ಬೇಕಾಗುತ್ತೆ. ಸೊ ಹಾಗಾಗಿ ಯಾವ್ದಾದ್ರು ಒಳ್ಳೆ ಸ್ಕ್ರಿಪ್ಟ್ ಅಂತ ಬಂತಂದರೆ ಖಂಡಿತವಾಗ್ಲೂ ಮಾಡಿಸ್ತೀನಿ. ಅದರ್ವೈಸ್ ಇನ್ನೊಂದು 2-3 ಇಯರ್ಸ್ ಎಜುಕೇಷನಲ್ಲಿ ಅವ್ನು ಕಂಪ್ಲೀಟ್ ಆಗಲಿ ಅಂತ. ಅದು ಬಿಟ್ಟು ಅಪಾರ್ಟ್ that ಅವನಾಗ ಅವನೇ ಮನೆಯಲ್ಲೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ ಅಂತ ಜಿಮ್ನಾಸ್ಟಿಕ್ಕು, ಡಾನ್ಸು, ಫೈಟು, ಪರ್ಫಾರ್ಮೆನ್ಸು ಎಲ್ಲ ಅವನೇ ಸೆಲ್ಫ್ ಮೋಟಿವೇಶನ್ ಮಾಡಿಕೊಂಡು ಎಲ್ಲದರಲ್ಲೂ ತಯಾರಿ ಮಾಡ್ಕೊಳ್ತಾ ಇದ್ದಾನೆ.
ಸರ್, ನಿಮ್ಮ ಸಿನಿಮಾ ಬಗ್ಗೆ ಕೇಳೋದಾದ್ರೆ, ಸೊ ಯಾವಾಗ ನೆಕ್ಸ್ಟ್
ಹಾಂ ಸರ್, ಇದು ಕರೆಕ್ಟ್.
ನನ್ನ ಸಿನಿಮಾಗಳಂದರೆ ಏನಂದರೆ ಒಳ್ಳೇದೇನೋ ಒಂದು ಸಿಗ್ಬೇಕಂದ್ರೆ ತುಂಬ ದಿನ ಕಾಯಬೇಕಾಗುತ್ತೆ. ಸೊ ಹಾಗಾಗಿ ಆ ಒಂದು ವೆಯ್ಟಿಂಗಲ್ಲಿದ್ದೀನಿ. ಒಂದು 2 ಸ್ಕ್ರಿಪ್ಟು ಫೈನಲೈಸ್ ಆಗಿದೆ, ಅದು ಸ್ಕ್ರಿಪ್ಟ್ ವರ್ಕು ಸ್ವಲ್ಪ ಫಿನಿಶಿಂಗಲ್ಲಿದೆ. ಸದ್ಯದಲ್ಲೇ ಗುಡ್ ನ್ಯೂಸ್ ಕೊಡ್ತೀನಿ ನಾನು ನಿಮಗೆಲ್ಲ.
ಸರ್ ಫೈನಲಿ ನಿಮ್ಮ ಮಗಳ ಬಗ್ಗೆ ಕೇಳೋದು, ನೆಕ್ಸ್ಟ್ ಯಾವ್ದಾದ್ರು ಸಿನಿಮಾ ಲಾಕ್ ಆಗಿದೆಯಾ ಹೇಗೆ? ಗುಡ್ ನ್ಯೂಸ್ ಕೊಡ್ತೀರಾ?
ನನ್ನ ಮಗಳ ಸಿನಿಮಾನೂ ಆ್ಯಕ್ಚುಲಿ ಸ್ಕ್ರಿಪ್ಟ್ಗಳೆಲ್ಲ ಬರ್ತಾ ಇದೆ. ಬಟ್ ಇನ್ನೂ ಅಂಥ ನನಗೆ ಖುಷಿಯಾಗುವಂಥದ್ದು ಇನ್ನೂ ಆ ಥರ ಸ್ಕ್ರಿಪ್ಟ್ಗಳು ಅದು ಸಿಕ್ಕಿಲ್ಲ. ಅಂದರೆ ಈಗೇನಂದರೆ ಮೊದಲನೇ ಸಿನಿಮಾದಲ್ಲೇ ಅವಳು ಅಷ್ಟು ದೊಡ್ಡ ಒಂದು ಸಕ್ಸಸ್ಸನ್ನು ಹೊಡೆದಿದ್ದಾಳೆ ನಿಮ್ಮೆಲ್ಲರ ಆಶೀರ್ವಾದದಿಂದ. ಸೊ ಈಗ ನೆಕ್ಸ್ಟ್ ನಾನು ಅವಳನ್ನ ಪರ್ಫಾರ್ಮೆನ್ಸ್ ಮಾಡಿಸ್ಬೇಕಂದ್ರೆ ಅದಕ್ಕಿಂತ ಚೆನ್ನಾಗಿರುವಂಥ ಒಂದು ಕ್ಯಾರೆಕ್ಟ್ರು ಅಥವಾ ಅವಳಿಗೆ ವೇಟೇಜ್ ಇರೋವಂಥ ಒಂದು ಒಳ್ಳೆ ಸ್ಕ್ರಿಪ್ಟು, ಜನಕ್ಕೆ ಇಷ್ಟ ಆಗುವಂಥ ಸ್ಕ್ರಿಪ್ಟ್ ಮಾಡಿಸ್ಬೇಕು. ಸೊ ಹಾಗಾಗಿ ಆ ಹುಡುಕಾಟದಲ್ಲಿದ್ದೀನಿ. ಒಳ್ಳೆ ಸ್ಕ್ರಿಪ್ಟ್ಗೋಸ್ಕರ ಕಾಯ್ತಾ ಇದ್ದೀನಿ. ಬಂದಿದ್ದ ಕೂಡಲೇ ಮತ್ತೆ ಸೆಕೆಂಡ್ ಒಂದು ಸಿನಿಮಾ ಏನಿದೆ.